ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕೊರತೆಯನ್ನು ನೀಗಿಸುವ ದೇವರು. ಅದಕ್ಕೆ ಆಧಾರವಾಗಿ ಫಿಲಿಪ್ಪಿ ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಚನ, ನನ್ನ ದೇವರು ಕ್ರಿಸ್ತೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವರು. ನಮ್ಮೆಲ್ಲರ ಜೀವನದಲ್ಲಿ ಕೆಲವೊಮ್ಮೆ ಕೊರತೆಗಳನ್ನು ಅನುಭವಿಸುತ್ತೇವೆ. ಈ ಪ್ರಪಂಚದಲ್ಲಿ ಕೊರತೆ ಇಲ್ಲದ ಮನುಷ್ಯನು ಒಬ್ಬನೂ ಇಲ್ಲ. ಪ್ರತಿಯೊಬ್ಬರಿಗೂ ಯಾವುದಾದರೂ ಒಂದಲ್ಲ ಒಂದು ರೀತಿಯ ಕೊರತೆ ಇದೆ. ಬಡವನಿಗೆ ಆಹಾರದ ಕೊರತೆ, ಐಶ್ವರ್ಯವಂತನಿಗೆ ಆರೋಗ್ಯದ ಕೊರತೆ, ಕುಟುಂಬದಲ್ಲಿ ಐಕ್ಯದ ಕೊರತೆ, ಕಂಪನಿಗಳಲ್ಲಿ ಸಿಬ್ಬಂದಿಗಳ ಕೊರತೆ. ನೋಡ್ರಿ, ಕೊರತೆ ಇಲ್ಲದ ಮನುಷ್ಯನು ಒಬ್ಬನಾದರೂ ಇಲ್ಲ. ಎಲ್ಲ ಮನುಷ್ಯರು ಕೊರತೆ ಉಳ್ಳವರೇ. ಸೈತಾನನು ಯಾವಾಗಲೂ ಕೊರತೆಗಳನ್ನು, ತಡೆಗಳನ್ನು ತಂದು ಹಾಕಿ ಮನಸ್ಸಮಾಧಾನವನ್ನು ಕೆಡಿಸಲು ಬಯಸ್ತಾನೆ. ಆದರೆ ದೇವರಾದರೂ ಕೃಪೆಯಲ್ಲಿ ಐಶ್ವರ್ಯವಂತನಾಗಿದ್ದು ನಮ್ಮ ಎಲ್ಲ ಕೊರತೆಯನ್ನು ನೀಗಿಸ್ತೇನೆ ಎಂಬುದಾಗಿ ದೇವರು vagdana ಮಾಡಿದ್ದಾರೆ. ಏನು vagdana ಮಾಡಿದ್ದಾರೆ? ಅವರ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಪ್ರತಿಯೊಂದು ಕೊರತೆ, ಕೆಲವು ಬಗೆಹರಿಸ್ತೇನೆ, ಕೆಲವು ಬಗೆಹರಿಸೋದಿಲ್ಲ ಅಂತ ದೇವರು ಹೇಳ್ತಾ ಇಲ್ಲ. ಪ್ರತಿಯೊಂದು ಕೊರತೆಯನ್ನು ನಾನೇನು ಮಾಡ್ತೇನೆ, ನೀಗಿಸ್ತೇನೆ ಎಂಬುದಾಗಿ ಹೇಳುತ್ತಿದ್ದಾರೆ. ಹಾಗಾದರೆ ನಮ್ಮ ಜೀವಿತದಲ್ಲಿ ನಮ್ಮ ದೇವರು ಕೊರತೆಯನ್ನು ನೀಗಿಸುವ ದೇವರಾಗಿದ್ದಾರೆ. ನೋಡ್ರಿ, ಅಂದು ಕಾನಾ ಊರಿನ ಆ ವಿವಾಹದ ಸಮಯದಲ್ಲಿ ದ್ರಾಕ್ಷಾರಸದ ಕೊರತೆ ಉಂಟಾಯಿತು. ಆ ಸಮಯದಲ್ಲಿ ಯೇಸುಸ್ವಾಮಿ ಅಲ್ಲಿ ತತ್ವವನ್ನು ಹೇಳಿ ಸಂತೈಸಲಿಲ್ಲ. ನೀರನ್ನು ದ್ರಾಕ್ಷಾರಸವಾಗಿ ಮಾರ್ಪಡಿಸಿ ಕೊರತೆಯನ್ನು ನೀಗಿಸಿ ಅದ್ಭುತವನ್ನು ಮಾಡಿದರು. ನಿಮ್ಮ ಲೈಫಲ್ಲಿ ಸಹ ದೇವರು ಒಂದು ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ಕಾನಾ ಊರಿನ ಮದುವೆಯ ಮನೆಯಲ್ಲಿ ಕೊರತೆಯನ್ನು ನೀಗಿಸಿದ ದೇವರು ನಿಮ್ಮ ಕೊರತೆಗಳನ್ನು ಸಹ ನೀಗಿಸಿ ನಿಮ್ಮನ್ನು ಬ್ಲೆಸ್ ಮಾಡಲಿಕ್ಕಿದ್ದಾರೆ. ಮಕ್ಕಳಿಗೆ ಕಟ್ಟುವ ಫೀಸ್ ವಿಷಯದಲ್ಲಿ, ಮನೆ ಬಾಡಿಗೆ ಕಟ್ಟುವ ವಿಷಯದಲ್ಲಿ ಪಾಸ್ಟರ್ ಬಹಳ ಕಷ್ಟಪಡ್ತಾ ಇದ್ದಾವೆ. ದೇವರು ನಿಮ್ಮನ್ನು ಕೈ ಬಿಡೋದಿಲ್ಲ. ನಿಮ್ಮ ಎಲ್ಲ ಕೊರತೆಯನ್ನು ನೀಗಿಸಿ ದೇವರು ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ಒಂದು ಸಾರಿ ರಾತ್ರಿಯೆಲ್ಲ ಮೀನು ಹಿಡಿದ್ರು ಪೇತ್ರನಿಗೆ ಒಂದು ಮೀನು ಸಿಕ್ಕಿರಲಿಲ್ಲ. ಓ ಸ್ತೋತ್ರ. ಬೆಳಿಗ್ಗೆ ಸ್ವಾಮಿ ಅವನಿಗೆ ನೀನು ದೋಣಿ ಕೊಡಪ್ಪ ಅಂತ ಕೇಳಿದ್ರು. ದೋಣಿ ಕೊಟ್ಟ. ದೋಣಿ ಕೊಟ್ಟ ಮೇಲೆ ಯೇಸು ಸ್ವಾಮಿ thanks ಅಪ್ಪ ಅಂತ ಕಳಿಸಲಿಲ್ಲ. ಅವನ ಕೊರತೆಯನ್ನು ದೇವರು ಬಲ್ಲವರಾಗಿದ್ದರು. ಅವನ ಕೊರತೆಯನ್ನು ನೆನೆಸಿ ಅವನು ಯೋಚಿಸುವಾಗಲೇ ದೇವರು ತಿಳಿದು ಹೇಳ್ತಾ ಇದ್ದಾರೆ, ಆಳವಾದ ಸ್ಥಳಕ್ಕೆ ನಿನ್ನ ಬಲೆಯನ್ನು ಹಾಕು. ಹಾಕಿದಾಗ ರಾತ್ರಿ ಅದೇ ಸಮುದ್ರ, ಓ ಸ್ತೋತ್ರ, ಅದೇ ಬಲೆ, ಆದರೆ ಒಂದೂ ಮೀನು ಸಿಕ್ಕಿಲ್ಲ. ಆದರೆ ಯೇಸು ಸ್ವಾಮಿ ಹೇಳಿದ ಮೇಲೆ ಹಾಕಿದಾಗ ಬಲೆ ಹರಿದು ಹೋಗುವಷ್ಟು ಮೀನುಗಳು ಸಿಕ್ತಂತೆ. ದೇವರು ಒಂದು ಮಾತು ನಿಮ್ಮ ಕೊರತೆಯನ್ನು ನೀಗಿಸ್ತದೆ. ದೇವರ ಒಂದು ಮಾತು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ತರುವಂಥದ್ದಾಗಿದೆ. ನಾವು ಬೈಬಲಲ್ಲಿ ಕೂಡ ನೋಡ್ತೇವೆ, ಸಮರಯ್ಯ ಸ್ತ್ರೀ, ಅವಳಿಗೂ ಒಂದು ಕೊರತೆ ಇತ್ತರೆ. ಏನು, ಅವಳು ಲೋಕದ ಪ್ರಕಾರವಾಗಿ ಅನೇಕ ಪಾಪದ ಕಾರ್ಯದಲ್ಲಿ ಇದ್ದಳು. ಆದರೂ ಸಹ ಅವಳಿಗೆ ಒಂದು ನಿಜವಾದ ಪ್ರೀತಿ ಏನೆಂಬುದಾಗಿ ಗೊತ್ತಿರಲಿಲ್ಲ. ಆದರೆ ಯೇಸು ಸ್ವಾಮಿ ತನ್ನನ್ನು ಪ್ರಕಟಪಡಿಸಿಕೊಂಡಾಗ, ಓ ಸ್ತೋತ್ರ, ಅವಳ ಜೀವಿತದಲ್ಲಿ ಇದ್ದಂಥ ಅಸಮಾಧಾನದ ಕೊರತೆ ನೀಗಿ ಹೋಯಿತು. ಬೈಬಲಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ನೋಡ್ತೇವೆ, 38 ವರ್ಷದ ಒಬ್ಬ ರೋಗಿ, ಅವನ ಜೀವನದಲ್ಲಿ ಅನಾರೋಗ್ಯದ ಕೊರತೆ. ಯೇಸು ಸ್ವಾಮಿ ಅವನು ನೋಡಿದ್ರು, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು? ಅವನು 108 ಕಾರಣ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ದ. ನನಗೆ 108 ಕಾರಣ ಬೇಡಪ್ಪ, ನಿನಗೆ ಸ್ವಸ್ಥತೆ ಬೇಕಾ ಬೇಡವಾ ಅಷ್ಟೇ ಅಂತ ಹೇಳಿ ದೇವರು ಒಂದು ಮಾತು ನುಡಿದ್ರು. ಆ ಮಾತು ನುಡಿದಾಗ ಹಾಸಿಗೆಯನ್ನು ಹೊತ್ತುಕೊಂಡು ನಡೆದ, ಒಂದು ಆರೋಗ್ಯವನ್ನು ಪಡೆದುಕೊಂಡ. ಪ್ರೀತಿಯುಳ್ಳ ದೇವಜನರೇ, ಈ ವಾಕ್ಯಗಳನ್ನು ಧ್ಯಾನಿಸುವಾಗಲೇ ನಿಮ್ಮ ಜೀವಿತದಲ್ಲಿ ಸಹ ಅನೇಕ ಕೊರತೆಗಳು ಇರಬಹುದು. ಇವತ್ತು ಆ ಎಲ್ಲ ಕೊರತೆಗಳನ್ನು ಓ ಸ್ತೋತ್ರ ಬರೀರಿ. ಅದರ ಕೆಳಗಡೆ ಬರೀರಿ, ನನ್ನ ಯೇಸು ಸ್ವಾಮಿ ನನ್ನ ಎಲ್ಲ ಕೊರತೆಯನ್ನು ನೀಗಿಸ್ತಾರೆ. ಇವತ್ತು ನಿಮ್ಮೆಲ್ಲ ಕೊರತೆಗಳನ್ನು ಯೇಸಪ್ಪನ ಬಳಿಯಲ್ಲಿ ನಾವು ಹೇಳೋಣ. ಎಲ್ಲ ಕೊರತೆಗಳನ್ನು ನೀಗಿಸಿ ದೇವರು ನಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಜಾರ್ಜ್ ಮುಲ್ಲರ್ ಅವರು ಬ್ರಿಸ್ಟಲ್ ಎಂಬಂಥ ಇಂಗ್ಲೆಂಡಿನಲ್ಲಿ ಸಾವಿರಾರು ಅನಾಥ ಮಕ್ಕಳಿಗೆ ಆಶ್ರಯವನ್ನು ನೀಡಿ ಅವರನ್ನು ಪೋಷಿಸಿದರು. ದೇವರ ಮೇಲೆ ಮಾತ್ರ ಅವರು ನಂಬಿಕೆ ಇಟ್ಟು ಓ ಸ್ತೋತ್ರ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡ್ತಾ ಇದ್ರು. ಒಂದು ಸಾರಿ ಅವರ ಜೀವಿತದಲ್ಲಿ ನಡೆದಂಥ ಒಂದು ಸಂಗತಿ, ಬೆಳಗಿನ ಸಮಯದಲ್ಲಿ ಮಕ್ಕಳಿಗೆ ಪಾಪ ಆಹಾರ ಇಲ್ಲದ ಒಂದು ಪರಿಸ್ಥಿತಿ. ಎಲ್ಲ ಜಾರ್ಜ್ ಮುಲ್ಲರ್ ಅವರು ಮಕ್ಕಳನ್ನು ಊಟದ ಮೇಜಿನ ಬಳಿಯಲ್ಲಿ ಕೂಳಿರಿಸಿ ಹೇಳಿದರು, ಮಕ್ಕಳೇ, ದೇವರು ನಮಗೆ ಆಹಾರವನ್ನು ಕಳುಹಿಸುತ್ತಾರೆ, ನಾವು ಪ್ರಾರ್ಥನೆ ಮಾಡೋಣ ಎಂಬುದಾಗಿ ಸ್ತೋತ್ರ ಹೇಳಿ ಪ್ರಾರ್ಥನೆ ಮಾಡಿದರು. ಪ್ರೇಯರ್ ಮುಗಿಯುವುದರ ಒಳಗಾಗಿ ಒಬ್ಬ ಬೇಕರಿ ಮಾಲೀಕ ಬಂದ್ಬಿಟ್ಟು ತಟ್ಟಿ ಹೇಳ್ತಾ ಇದ್ದಾನೆ, ದೇವರು ನನಗೆ 3 ಗಂಟೆಗೆ ಎಬ್ಬಿಸಿದ್ರು, ಈ ಅನಾಥಾಶ್ರಮದಲ್ಲಿರುವ ಎಲ್ಲ ಮಕ್ಕಳಿಗೂ ನೀನು ಬ್ರೆಡ್ ಮಾಡ್ಕೊಂಡು ಹೋಗಿ ಕೊಟ್ಟು ಬಾ ಅಂತ ಹೇಳಿ, ಬನ್ನನ್ನು ದೇವರು ನನಗೆ ಕೊಟ್ಟು ಬಾ ಅಂತ ಹೇಳಿದ್ದಾರೆ ಅಂತ ಹೇಳಿ ಎಷ್ಟೋ ಮಕ್ಕಳಿಗೆ ಸಾಕಾಗುವಷ್ಟು ಬನ್ಗಳನ್ನು ತಂದು ಕೊಟ್ಟನಂತೆ. ಅದು ಮಾತ್ರವಲ್ಲ, ಇನ್ನೊಬ್ಬನು ಅವರು ಹೋದ ತಕ್ಷಣ ಇನ್ನೊಬ್ಬನು ತಕ್ಷಣ ಬಂದ್ಬಿಟ್ಟು, ಸರ್, ನಮ್ಮ ವಾಹನ ಹಾಲಿನ ಗಾಡಿ ಅದು ಪಂಚರ್ ಆಗಿಬಿಟ್ಟಿದೆ, ಹಾಲು ಅದರೊಳಗೆ ಇದ್ದರೆ ಕೆಟ್ಟೋಗ್ಬಿಡ್ತದೆ, ಇದನ್ನು ನೀವು ಆಶ್ರಮ ಇದೆ ಮಕ್ಕಳಿಗೆ ಕೊಡ್ರಿ, ಅವ್ರಿಗಾದರೂ ಕುಡಿದು ಸಂತೋಷವಾಗಿರ್ತಾರಂತೇಳಿ ಕೊಟ್ಟು ಹೋದಂತೆ. ನೋಡ್ರಿ, ಈ ರೀತಿಯ ಅದ್ಭುತವಾದ ಘಟನೆಗಳು ಒಂದು ಸಾರಿಯಲ್ಲ, ಅನೇಕ ಸಾರಿ ಅವ್ರ ಜೀವನದಲ್ಲಿ ನೆರವೇರಿದೆ. ಅದೇ ದೇವರು, ಅದೇ ದೇವರು ಬದಲಾಗಿಲ್ಲ, ಅದೇ ದೇವರು ಅದ್ಭುತ ಮಾಡ್ತಾನೆ. ಇವತ್ತು ನೀವು ಒಂದು ಕೊನೆಯ ಪರಿಸ್ಥಿತಿಗೆ ಬಂದಿದ್ದೀರಾ, ಒಂದು ಕೊನೆಯ ಹಂತಕ್ಕೆ ಬಂದಿದ್ದೀರಾ. ಪಾಸ್ಟರ್, ನಮಗೇನು ಸರಿಯಾದ ಕೆಲಸ ಇಲ್ಲ, ನಮಗೆ ಅನೇಕ ಕೊರತೆಗಳಿದೆ, ನಮ್ಮನ್ನು ನೋಡಿಕೊಳ್ಳುವವರು ಯಾರು, ಮಕ್ಕಳ ಫೀಸ್ ಕಟ್ಟುವವರು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ದೇವರು ನಿಮಗೊಂದು ಅದ್ಭುತ ಮಾಡಲಿಕ್ಕಿದ್ದಾರೆ. ಈ ಕ್ಷಣವೇ ದೇವರನ್ನ ನಂಬಿ ನಮ್ಮ ಕಣ್ಗಳನ್ನು ಮುಚ್ಚಿ ದೇವರಿಗೆ ಹೇಳೋಣ, ದೇವರೇ, ನನ್ನ ಕೊರತೆಗಳಿಗಿಂತ ನೀವು ದೊಡ್ಡವರು ಸ್ವಾಮಿ. ನನ್ನ ಕೊರತೆಗಳನ್ನು ನೀಗಿಸಿ ಅದ್ಭುತ ಮಾಡಲು ನೀವು ಶಕ್ತರಾಗಿದ್ದೀರಾ. ನನ್ನ ಜೀವನದಲ್ಲಿ ಒಂದು ಅದ್ಭುತವನ್ನು ಮಾಡ್ರಿ ಎಂಬುದಾಗಿ ಹೇಳ್ರಿ. ಹಾಗೆ ಹೇಳುವಾಗಲೇ ದೇವರು ನಿಮ್ಮ ಲೈಫಲ್ಲಿ ಒಂದು ಅದ್ಭುತ ಮಾಡಲಿಕ್ಕಿದ್ದಾರೆ. ಕೆಲಸ ಇಲ್ಲದವರಿಗೆ ದೇವರೊಂದು ಒಳ್ಳೆ ಕೆಲಸ ಕೊಡಲಿಕ್ಕಿದ್ದಾರೆ. ಕಡಿಮೆ ಸಂಬಳ ಇರುವವರಿಗೆ ಸ್ತೋತ್ರ, ದೇವರು ನಿಮ್ಮ ಸಂಬಳವನ್ನು ಹೆಚ್ಚಿಸಲಿಕ್ಕಿದ್ದಾರೆ. ಅನೇಕರಿಗೊಂದು ಪ್ರಮೋಷನ್ ಉಂಟಾಗಲಿಕ್ಕಿದೆ. ಅನೇಕರಿಗೆ ಹೊರದೇಶಕ್ಕೆ ಹೋಗಲಿಕ್ಕಿರುವ ಎಲ್ಲ ತಡೆಗಳನ್ನು ದೇವರು ನೀಗಿಸಲಿಕ್ಕಿದ್ದಾರೆ. ಹಾಲೆಲೂಯ. ಅನೇಕರು ಇನ್ನೂ ಮಕ್ಕಳ ಫೀಸ್ ಕಟ್ಟದೆ ನೀವು ಕಷ್ಟಪಡ್ತಾ ಇದ್ದೀರಾ. ದೇವರು ಒಂದು ಅದ್ಭುತವಾದ ಒಂದು ಮೆರಕಲ್ ಹಸ್ತವನ್ನು ನಿಮ್ಮ ಮೇಲೆ ದೇವರು ಚಾಚುತ್ತಾ ಇದ್ದಾರೆ. ಓ ಸ್ತೋತ್ರ. ಈ ಕ್ಷಣವೇ ಆ ಅದ್ಭುತವನ್ನು ಹೊಂದಿಕೊಳ್ಳ್ರಿ, ಹೊಂದಿಕೊಳ್ಳ್ರಿ. ಹಾಲೆಲೂಯ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಅದ್ಭುತಗಳ ದೇವರು, ಕೊರತೆಗಳನ್ನು ನೀಗಿಸುವ ದೇವರು. ಈ ವಿಡಿಯೋ ವಾಚ್ ಮಾಡುತ್ತಿರುವ ಎಲ್ಲ ದೇವಜನರಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಯಾರ ಜೀವಿತದಲ್ಲಿ ಯಾವೆಲ್ಲ ವಿಷಯಗಳಲ್ಲಿ ಒಂದು ಅದ್ಭುತಕ್ಕಾಗಿ ಕಾಯುತ್ತಿದ್ದಾರೋ ಒಬ್ಬೊಬ್ಬರ ಜೀವಿತದಲ್ಲಿ ಅದ್ಭುತ ಸಂಭವಿಸಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಆಶೀರ್ವದಿಸ್ರಿ, ಕೊರತೆಗಳನ್ನು ನೀಗಿಸ್ರಿ. ಈ ದಿನ ಕೂಡ ಒಂದು ಆಶೀರ್ವಾದದ ಒಂದು ದಿನವಾಗಿ ಮಾರ್ಪಡಿಸಿಕೊಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮ ಜೀವಿತದಲ್ಲಿ ಇರುವ ಎಲ್ಲ ಕೊರತೆಗಳನ್ನು ನೀಗಿಸಲಿಕ್ಕಿದ್ದಾರೆ. ದೇವರನ್ನ ನಂಬ್ರಿ, ಪ್ರಾರ್ಥಿಸ್ರಿ, ದೇವರು ನಿಮಗೆ ಬಿಡುಗಡೆ ಕೊಡ್ತಾರೆ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತೇನೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.